ಯೋಟತ್ತಾತ್ ಗುಂಡಜ್ಜಿ, ಅಲ್ಲೇ ಮಧ್ಯಾಹ್ನ ಆತು. ಅವ್ರು ಎದ್ದಾಗ ಹತ್ತು ಗಂಟೆ ಹಂಗೆ ಹೋಗಿದ್ದು, ಇನ್ನೂ ಬರಲಿಲ್ಲ. ಹಾಂ, ಯಾವಾಗ ಬರ್ತಾರೋ ಏನೋ. ಆ ಸಾಕಮ್ಮ ಅಕ್ಕದ್ರಜ್ಜಿ ಇಬ್ರು ಸಿಗಾಕೊಂಡ್ರೋ ಇಲ್ವೋ? ಅಯ್ಯೋ ಹೋಗತ್ತ, ಹೆಣ್ಣಿನ ಜೀವನ ಒಂಥರ ಒಂಟಿಯಾಗಿದ್ರೂ ಕಷ್ಟ. ಹಾಂ, ಗಂಡ್ಸತ್ ಮೇಲೆ ಇನ್ನೊಂದು ಮದುವೆ ಆದರೂ ಕಷ್ಟ. ಅಯ್ಯೋ, ಹೆಂಗಿರ್ಬೇಕೋ ಏನೋ ಅನ್ಸುತ್ತೆ ಈ ಜನಗಳ ಮಧ್ಯೆ. ಹೋಗತ್ತ. ಹ್ಞೂ ಕಣಮ್ಮ, ಏನು ಮಾಡೋದು, ಹೆಣ್ಮಕ್ಳಾದ್ಮೇಲೆ ಕಷ್ಟ. ಹ್ಞೂ, ಗಂಡಸರಾದ್ರೆ ಇನ್ನೊಂದು ಮದುವೆ ಆದರೂ ಯಾರು ಏನು ಅಂಬಲ್ಲ. ಹ್ಞೂ, ಅದೇ ಹೆಂಗಸರು ಗಂಡಸತ್ ಮೇಲೆ ಇನ್ನೊಂದು ಮದುವೆಗಿದ್ವಿ ಅಂತ ಆದರೆ ಏನೂ ಇಲ್ಲ. ಹೆಂಗೆ ಬಾಯಿಗೆ ಬಂದಂಗೆ ಒಬ್ಬ ಒಬ್ಬರು ಒಂದೊಂದು ಮಾತಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಎಲ್ಲನ ಸಹಿಸ್ಕೊಂಬ್ಲೇಬೇಕು. ಹ್ಞೂ, ಜೀವನ ಮಾಡಲೇಬೇಕು. ಅದಕ್ಕೋಸ್ಕರ ನಾ ಎದ್ರಕೊಂಡು ಎಲ್ಗೂ ಓಡೋಗಕ್ಕಾಗಲ್ಲ, ಎಲ್ಗೆ ಹೋದ್ರು ಅದೇನೆ. ಹ್ಞೂ, ಧೈರ್ಯವಾಗಿ ಇರಬೇಕು ಅಷ್ಟೇನೆ. ಸುಮ್ಮನೆ ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಕಷ್ಟಗಳು ಈಗ ಮನುಷ್ಯರಿಗೆ ಬರದೆ ಇನ್ನೇನು ಮರಕ್ಕ ಬರುತ್ತವೆ? ಹಾಂ, ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಕಷ್ಟ ಇದ್ದಿದ್ದೇನೆ. ಹಾಂ, ನಿನ್ಗೊಬ್ಳಿಗೆ ಅಂತ ಅಲ್ಲ. ಅಗಳೆ ಸಣ್ಣಿ ಬರ್ತಾ ಇದ್ದಾರೆ. ಆಗ ಸಾಕಮ್ಮ ಕದ್ರಜ್ಜಿ, ಆಗ ಹಿಂದಲ್ಲಿ ಲಸ್ಮಕ್ಕ ಭಾಗ್ಯಮ್ಮ ಬರ್ತಾ ಇದ್ದಾರೆ. ಆ ಅಜ್ಜನೂ ಇದ್ದಾನೆ. ಹಾಂ, ಸಿಕ್ಕಿದ್ರು ಅನ್ಸುತ್ತೆ. ಹೆಂಗೋ ಸದ್ಯ ಲಸ್ಮಕ್ಕನು ಭಾಗ್ಯಮ್ಮನು ಹೋಗಿ ಆ ಯುರೋಸನ್ನು ಹಿಡ್ಕೊಂಡು ಬಂದೇವ್ರಲ್ಲ. ಹ್ಞೂ, ಬರ್ಲಿ ಇರು, ನೋಡೋಣ ಏನು ಅಂತ ಹೇಳಿ ವಿಚಾರ್ಸೋಣ. ನಡೀರಿ ನಡೀರಿ. ಹಾ, ನಿಮ್ಗಂತೂ ಮಾನ ಮರ್ಯಾದೆ ಒಂದು ಇಲ್ಲ. ಲಸ್ಮಕ್ಕ, ಭಾಗ್ಯಮ್ಮ, ಎಲ್ಲಿ ಸಿಕ್ಕಿರಿ ಇವರು? ಹಾ, ಏನಾಯ್ತು? ಹಾ, ಇವ್ರೇನ ಕರ್ಸಿದ್ದು ಈ ಅಜ್ಜನ್ನ? ಸಣ್ಣಿದೆ ಸಂಸಾರ ಹಾಳು ಮಾಡಿದ್ದು ಈ ಯಾಕಂತೆ? ಹಾ, ಏನ್ ಕಾರಣ ಗೊತ್ತಾಯ್ತಾ ಎಲ್ಲನ? ಗುಂಡಜ್ಜಿ, ನಮ್ಮ ಅನುಮಾನ ನಿಜಾನೇ. ಹಾ, ಈ ಅಜ್ಜನ ಕರ್ಸಿದ್ದು ಬೇರೆ ಯಾರು ಅಲ್ಲ, ಸಣ್ಣಿ ಸಂಸಾರನ ಹಾಳು ಮಾಡ್ಬೇಕು ಅಂತನ ಈ ಸಾಕಿನು ಮತ್ತೆ ಈ ಕದ್ರಜ್ಜಿನು ಇಬ್ರು ದುಡ್ಡು ಕಟ್ಟಿ ಕರ್ಸಿದ್ರು ಈ ಅಜ್ಜನ ಮೊನ್ನೆ ದಿವಸ. ಹಾ, ನಾವು ಅದೇನೆ, ಇವ್ರು ಸಾಕಮ್ಮನೂ ಈ ಕದ್ರಜ್ಜಿನ ಏನ್ ಮಾತಾಡ್ತಾರೆ, ಎಲ್ಲಿಗೆ ಹೋಗ್ತಾರೆ ಅಂತ ಗಮನಿಸೋಣ ಅಂತ ಹೇಳಿ ಬೆಳಗ್ಗೆ ಇವ್ರ ಮಾತಕ್ ಹೋದ್ವಲ್ಲ, ಅವಾಗ ಇವ್ರಿಬ್ರು ಎಲ್ಲ ಕೂಲಿ ಹೋಗ್ತೀವಿ ಬ್ಯಾರೆ ಅಂತ ಕೆಂತನ ಗಂಗಿ ಕೂಟೆ ಹೇಳೋದ್ರಂತೆ. ನಾವು ಅವಾಗ್ಲೇ ಹೋದ್ವಿ. ಅದಕ್ಕೆ ಗಂಗಿ ಹಂಗಂದ್ಲು, ನನ್ಗೆ ಯಾಕೋ ಅನುಮಾನ ಕಣಕ್ಕ, ಕೂಲಿ ಹೋಗ್ತೀವಿ ಅಂತಾರೆ, ಅದು ಬ್ಯಾರೆ ಊರ್ ತಕ ಹೋಗ್ತಾರಂತೆ ಅಂತ ಅಂದ್ಲು. ನಮ್ಗೆ ಅವಾಗ್ಲೇ ಅನುಮಾನ ಬಂತು, ಓ ಇವರು ಎಲ್ಲ ಅಜ್ಜನ್ ಏನಾದ್ರೂ ನೋಡಕ್ ಹೋಗ್ತಾ ಇದಾರೇನೋ, ತಿರ್ಗಿ ಏನಾನ ಹೇಳ್ತಾರೋ ದುಡ್ಡು ಪಡ್ಡು ಕೊಡಾಕು ಅಂತ ಹೇಳಿ ಹಿಂದೆನೇನೆ ಹೋದ್ವಿ ಕಾಣಿಸ್ದಂಗೆ. ಹ್ಮ್, ಅಲ್ಲಿ ಹೋಗ್ತಾ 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 ಅಲ್ಲಿ ಮೂಗ್ನಳ್ಳಿತಾಗೆ ಅಲ್ಲಿ ಇದು ರ- ರಸ್ತೆ ಇಲ್ವೇ, ಅಲ್ಲಿ ನಿಂತ್ಕೊಂಡು ಈ ಅಜ್ಜನ್ ಮಾತಾಡಿಸ್ತಾ ಇದಾರೆ ಇವ್ರಿಬ್ರು ಸೇರ್ಕೊಂಡು. ಹಾ, ನಾವ್ ಹಿಂದೆನೆ ಹೋದ್ವಿ, ಹೆಂಗೋ ಅವರು ತಿರುಗಿ ನೋಡ್ಲಿಲ್ಲ, ನಾವ್ ಬಚ್ಚಿಕೊಂಡ್ ಬಚ್ಚಿಕೊಂಡ್ ಹೋಗ್ತಾ ಇದ್ವಿ. ಹೌದಾ? ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳ್ ಸಾಕಿ, ಏ ಕದ್ರಿ, ಹಾ ನಾಸಿ ಕೆಟ್ಟಾಳೆ, ನಿನ್ಗಾದ್ರೂ ಬುದ್ಧಿ ಬೇಡವೆ? ಈಟೊಂದು ವಯಸ್ಸಾಗೈತಿ, ಈ ಸಾಕಮ್ಮನ್ ಮಾತು ಕೇಳ್ಕೊಂಡು ನನ್ನ ಸಂಸಾರ ನನ್ನ ಜೀವನನೇ ಹಾಳು ಮಾಡಕ್ ಹೊರಟಿದ್ಯಲ್ಲಿ. ಹಾ, ನಿನಗೇನೇ ಮಾಡಿದ್ದೆ ನಾನು ಅನ್ಯಾಯನ? ಮನೆಯಾಳಿ, ಏಯ್ ಸಾಕಿ, ಇವ್ರನ್ನ ಸುಮ್ಮನೆ ಬಿಡಬಾರ್ದು, ಹ್ಞೂ ಜೈಲಿಗೆ ಹಾಕಿಸ್ಬೇಕು. ಲಸ್ಮಕ್ಕ, ನನ್ನ ಜೀವನನೇ ಹಾಳು ಮಾಡ್ತಿದ್ರಲ್ಲ ಈ ಲೌಡಿ, ಏನಾದ್ರೂ ಇವ್ರು ಸಿಕ್ಕಿಲ್ಲ ಅಂದ್ರೆ ಆ ಅದೇ ನಿಜ ಅನ್ಕೊಂಡಿದ್ರಲ್ಲ ಎಲ್ಲರೂ ಈ ಊರಾಗೆ ಜನಗಳೆಲ್ಲನ. ಹಾ, ಈ ಅಜ್ಜನ್ ಮದ್ವೆ ಆಗ್ಯವಳೆ, ಇನ್ಯಾವ ಅಜ್ಜಗಳನ್ನ ಮದ್ವೆ ಆಗ್ಯವಳೋ ಏನೋ ಇವಳು ಅಂತೇಳಿ ಮಾತಾಡೋರು. ಹಾ, ಇವರಿಂದನ.
ಅಮ್ಮ, ಯಾಕೆ ಯಾಕೆ ಸಣ್ಣ ಹಿಂಗ್ ಹೋಯ್ತಾ ಇದೆಯಾ? ಕೆನ್ನಿಗ್ ಪಟ್ಟಿರಮ್ಮಂಗೆ. ಅಮ್ಮ, ಏನೇ ಇದು ಹಿಂಗ್ ಉರಿತೈತೆ ನನ್ ಕೆನ್ನೆ ಇಲ್ಲಮ್ಮ, ಹಿಂಗೇನೆ ಒಯ್ಯೋದು? ಇಲ್ಲ, ಇದನ್ನ ಸಾಲದು ನಿಮ್ಗೆ. ಬಾರಿ ಕೋಲ್ ಬಾರಿ ಕೋಲ್ ತಕೊಂಡು ಬಾರಿಸ್ಬೇಕು. ದನಗಳಿಗೆ ಬಾರಿಸ್ತಾರಲ್ಲ ಬ್ಯಾಸ ಹೊಡಿಬೇಕಾರೆ, ಅಂತ ಬಾರಿ ಕೋಲ್ ತಗೊಂಬಂದು ಇಬ್ರಿಗೂ ಬಾರಿಸ್ಬೇಕು ಸರಿಯಾಗಿ. ಅವಾಗ ಅದು ಬುದ್ಧಿ ಬರುತ್ತಾ ಇಲ್ವೋ ನೋಡ್ಬೇಕು. ಹಾ, ಇನ್ನ ಬರೀ ಕೈಯಾಗ ಒಯ್ದಿರೋದು ಸಾಲಲ್ಲ ನಿಮ್ಮಿಬ್ರಿಗೂ. ನಾಚಿಕೆ ಆಗಲ್ವಾ ನಿಮ್ಗೆ ಇಂಥ ಕೆಲಸ ಮಾಡಕ್ಕೆ? ಹಾ ಅಮ್ಮ, ಈ ಸಣ್ಣಿ ನಂದೇನು ತಪ್ಪಿಲ್ಲ ಕಣೆ ಇದ್ರಾಗೆ, ನನ್ನ ಯಾಕೆ ಹೋಯ್ತೀಯ? ನಾನೇನು ಮಾಡಿಲ್ಲ. ಏನು ತಪ್ಪಿಲ್ವಂತೆ, ಏನು ತಪ್ಪಿಲ್ಲ. ಹಾ, ಇದ್ರಾಗೆ ಮುಕ್ಕಾಲ್ ಭಾಗ ತಪ್ಪಿರೋದು ನಿಂದೆ ಕಣೆ. ಹಾ, ನಿನ್ನಿಂದಾನೇನೆ ಈ ನಮ್ಮ ಅತ್ತೆನೂ ಇಂಥ ಬುದ್ಧಿ ಕಲ್ತ್ಕೊಂಡು ಇಂಥ ಮನೆ ಹಾಳು ಕೆಲಸ ಮಾಡಿರೋದು. ಹಾ, ನಿನಗೆ ಹೊಟ್ಟೆ ಉರಿ ಸ್ಯಾನೆ, ನನ್ನ ನೋಡಿ ಸಹಿಸ್ಕೆಮಕ್ಕಾಗಲ್ವಲ್ಲ, ನಾನು ಆ ಸಿದ್ದಜ್ಜನ ಮದುವೆ ಆಗಿ ಚೆನ್ನಾಗಿದ್ದೀನಿ ಅಂತನ. ಹಾ, ಅದಕ್ಕೇನೆ ನಾವೇನು ಮಾಡಿಲ್ಲ ಕಣೆ, ಸುಮ್ಮನೆ ಈ ವಜ್ಜ ನಮ್ಗೆ ಪರಿಚಯ ಏನೂ ಇಲ್ಲ, ಏನೂ ಇಲ್ಲ. ಆಹಾ, ಪರಿಚಯ ಇಲ್ಲ ಅಂದ್ಮೇಲೆ ಈ ವಜ್ಜನ ಹುಡುಕೊಂಡು ಯಾಕೆ ಹೋಗಿದ್ರಿ ಇಬ್ರು ನೀವು? ಹಾ, ಮನ ಮರ್ಯಾದಿಲ್ವೇ ನಿಮ್ಗೆ? ಹಾ, ಇನ್ನ ನಾಟಕ ಮಾಡ್ತಾಳೆ ನಾಟಕನ, ನಿನ್ ನಾಟಕ ಯಾರೂ ನಂಬರ್ ಇಲ್ಲ ಇಲ್ಲಿ. ನೀನ್ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಅವತ್ತೇನೆ ಅವತ್ತೇ ನಿನ್ನ ಜೈಲಿಗೆ ಹಾಕಿಸ್ಬೇಕಾಗಿತ್ತು. ಯಾವಕ್ಕೆ ಬರೀ ಚರಂಡಿ ಕ್ಲೀನ್ ಮಾಡ್ಸೋದು, ಕಸ ಹೊಡಿಯೋದು ಅಂತ ಕೆಲಸ ಕೊಟ್ವಲ್ಲ, ಅದಕ್ಕೆ ನಿನಗೆ ಬುದ್ಧಿ ಬಂದಿಲ್ಲ ಇನ್ನನ. ಹಾ, ಈ ಸಲ ಏನ್ ಮಾಡ್ತೀನಿ ಅಂತ ನಾನು ನೋಡು. ಹಾ, ಯಾರು ಹೇಳಿದ್ರು ನಾನು ಕೇಳಲ್ಲ, ಹೋಗಿ ಪೊಲೀಸ್ನವ್ರಿಗೆ ಹೇಳ್ ದೂರ್ ಕೊಟ್ಟು ಬರ್ತೀನಿ. ಹಾ, ಇವರಿಬ್ರು ಇಂಥ ಮನೆಯಾಳ ಕೆಲಸ ಮಾಡ್ಯವ್ರೆ, ನನ್ನ ಸಂಸಾರ ಹಾಳು ಮಾಡ್ತಾ ಇದಾರೆ, ನನ್ನ ಜೀವನನೇ ಹಾಳು ಮಾಡ್ತಿದ್ರು, ನಾನಾಲೆ ಸಾಯಕ್ ಹೋಗಿದ್ದೆ ಇವರಿಬ್ರು ಈ ಇಂದನ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ. ಹಾ, ಅಯ್ಯೋ ಸಣ್ಣಿ, ಇನ್ ನಾನು ಈ ವಯಸ್ಸಿನಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೈಲು ಸೇರಿದ್ರೆ ಆ ನನ್ನ ಯಾರೇ ನೋಡ್ಕೊಂತಾರೆ? ನನಗೆ ಇವಾಗಲೇ ಚೆನ್ನಾಗಿಲ್ಲ, ಈಗಲೇ ನೋಡ್ಕೊಂಬರ್ ಯಾರೂ ಇಲ್ಲ. ನಾನು ನಿಮ್ಮ ಅತ್ತೆ ಕಣೆ, ಹೋಗ್ಲಿ ಬಿಟ್ಬಿಡೆ, ಪೊಲೀಸ್ ಗಿಲೀಸ್ ಅಂತ ಹೋಗ್ಬೇಡ, ಏನೋ ಮಾಡಿದ ತಪ್ಪಾಗೋಯ್ತು, ನನ್ಗೆ ಕ್ಷಮಿಸ್ಬಿಡೆ. ಕ್ಷಮಿಸ್ಬೇಕಂತೆ ಕ್ಷಮಿಸ್ಬೇಕು, ನಾಚಿಕೆ ಆಗಲ್ವಾ ನಿನ್ಗೆ ಇಂಥ ಮಾತಾಡಕ್ಕೆ? ಹಾ, ಸಿಗಾಕೊಂಡಿರೋದಕ್ಕೆ ಹಿಂಗೆ ಗೋಳಾಡ್ತಾ ಇದ್ದೀರ, ಕ್ಷಮಿಸ್ಬಿಡೆ ಅಂತಾನ. ಸಿಗಾಕೊಂಡಿದ್ರೆ ಹಾ ಈ ಊರಿನ ಜನ ಎಲ್ಲ ನನ್ನ ಬೀದಿ ಬಸ್ವಿ ಅಂತ ಅನ್ಕೊಂಡ್ಬಿಡಾರಲ್ಲ, ಸಿಕ್ ಸಿಕ್ಕಿದಾರನ್ನೆಲ್ಲ ಮದ್ವೆ ಆಗಿ ಮೋಸ ಮಾಡ್ತಾಳೆ ಅಂತಾನ. ಹಾ, ನಿಮ್ಮಿಂದನಾಗ್ಲಿ ನನ್ನ ಜೀವನೇ ಕಳ್ಕೋಬೇಕಾಗಿತ್ತು, ಹಂಗಾಗ್ಬಿಟ್ಟಿತ್ತು ನನಗೆ. ಇಂಥ ಜೀವನ ಯಾಕಪ್ಪ ಬೇಕು, ನಾನು ಮರ್ಯಾದೆ ಕಳ್ಕೊಂಡು ನಾನೆಲ್ಲ ಇಷ್ಟೇ ಇದೆಲ್ಲ ಇನ್ನ ಜೀವನ ಮಾಡ್ಬೇಕಾ ಬದುಕ್ಬೇಕಾ ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ. ಹಾ, ನೋಡೋಣ ಅಂತ ಹೇಳಿ ಗುಂಡಾಜಿ ಇರು, ನೋಡೋಣ ಸತ್ಯ ಏನು ಅಂತ ಬೈಲಿಗೆ ಬಂದೇ ಬರುತ್ತೆ ಒಂದಲ್ಲ ಒಂದ್ ದಿವಸ ಅಂತನ ಹೇಳ್ತು ಅವತ್ತೇನೆ. ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಹಾ, ಇವತ್ತ ಆ ಸತ್ಯ ಗೊತ್ತಾಯ್ತಲ್ಲ. ಥೂ, ನಾಚಿಕೆ ಆಗಲ್ವೇ ನಿನ್ಗೆ ಇಂಥ ಕೆಲಸ ಮಾಡಕ್ಕೆ? ಹಾ, ಇಟ್ಟೊಂದು ವಯಸ್ಸಾಗೈತಲ್ಲ, ಇನ್ನ ನಿನ್ನ ನಂತಕ್ ಬಂದಿದ್ಯಾ, ನೋಡ್ಕೊಂಬರ್ ಯಾರು ಇಲ್ಲ, ಅದನ್ ಕೊಡು ಇದನ್ ಕೊಡು ಅಂತಾನ. ಮನ ಮರ್ಯಾದಿದ್ರೆ ಸರಿ ನಿನಗೆ. ಹಾ, ದುಡ್ಕೊಂಡ್ ತಿಂಬ ಯೋಗ್ಯತೆ ಇಲ್ಲ, ಬರೇ ಊರು ತುಂಬಾ ಸಾಲ ಮಾಡಿದ್ಯಾ, ಅದಕ್ಕೆ ಇಲ್ಲಿ ಬಂದು ಸೇರ್ಕೊಂಡು ಇವಳ ಜೊತೆ ಸೇರ್ಕೊಂಡು ನನ್ನ ಸಂಸಾರ ಹಾಳು ಮಾಡಕ್ ನೋಡ್ತಾ ಇದ್ಯಾ? ಹಾ, ನೀನಂತೂ ನೆಟ್ಟು ಬದುಕ್ತಾ ಇಲ್ಲ, ನೆಟ್ಟು ಬದುಕ ಬದುಕೋರ್ನಾದ್ರೂ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ನಿಮ್ಮಿಬ್ರಿಗೂ. ಹಾ, ಥು.
ನೋಡು, ಆ ವಜ್ಜನೆ ಇವರಿಬ್ರು ದುಡ್ಡು ಕೊಡ್ತೀನಿ ಅಂದಿಕ್ಕೆ ನೀನು ಬಂದು ಸುಳ್ಳು ಸುಳ್ಳು ಹೇಳಿರೋದು ನಿನ್ ಗಂಡಂತಾಗಿ. ನಾನು ಮದ್ವೆ ಆಗಿದ್ದೀನಿ, ನನ್ನ ಮದ್ವೆ ಆಗಿದ್ಲು ಇವಳು, ಒಡವೆ ದುಡ್ಡು ಎಲ್ಲ ಓದ್ಕೊಂಡ್ ಬಂದವಳೆ ಅಂತನ ಸುಳ್ಳು ಹೇಳ್ದಾನು ಇವನೇನೆ ದುಡ್ಡಿನ ಆಸೆಗೆ. ಏನೋ ಮಾತ್ರೆ ತಮಗ್ ದುಡ್ಡಿರ್ಲಿಲ್ಲ ಹಂಗೆ ಹಿಂಗೆ ಅಂತ ಬೊಗಳ್ತಾನೆ ಆ ಅಜ್ಜ. ಹೇಳಿರಿ ಕೇಳಿರಿ. ಹಾ, ಮಾತ್ರೆ ತಮಗ್ ದುಡ್ಡಿಲ್ಲ ಅಂದ್ರೆ ನಾನು ಕೇಳಿದ್ರೆ ನಾನು ಕೊಡ್ತಿರ್ಲಿಲ್ವಾ? ಹಾ, ಹಂಗಂತ ಹೇಳಿ ಈ ಲೌಡ್ಯಾರ ಮಾತು ಕೇಳ್ಕೊಂಡು ಇಂಥ ಮನೆ ಹಾಳು ಕೆಲಸ ಮಾಡಿದ್ಯಲ್ಲ, ನಾಚಿಕೆ ಆಗಲ್ವೇನಜ್ಜ ನಿನ್ಗೆ? ಹಾ, ನಿನ್ಗೇನು ಮಕ್ಳಿಲ್ವಾ, ಮರಿ ಇಲ್ವಾ? ಹಾ, ಯಾರಾದ್ರೂ ಐದಾರ ಇಲ್ವಾ ಹೆಣ್ಮಕ್ಳು? ಹಾ,
ಅಯ್ಯೋ, ನನಗೂ ಒಬ್ಬ ಮಗಳು ಒಬ್ಬ ಮಗಳ ಇದ್ದ ಮಗ ಇದ್ದಾನೆ. ಆದರೆ ಏನು ಮಾಡೋದು, ಸೊಸೆ ನನ್ನ ಸರಿಯಾಗಿ ನೋಡ್ಕೊಂಬಲ್ಲ, ಮನೆ ಬಿಟ್ಟು ಓಡಿಸಿರು. ನಾನು ಎಲ್ಲೋ ಒಂದು ಹಳೆ ಮನೆಯಾಗ ಇದ್ದೀನಿ ಈಗ. ನನ್ನ ಮಗಳೂ ಇದ್ದಾಳೆ, ಆದರೆ ಅವಳು ಕಷ್ಟ ಇದ್ದಾಳೆ, ಗಂಡನೂ ಕುಡ್ಕ, ಅವಳ ಮನೆಗೆ ಹೋಗೋಕ್ಕೂ ಆಗಲ್ಲ. ನನಗೆ ಬೇರೆ ಏನೋ ಇದು ಮಾತ್ರೆ ನುಂಗ್ಲೇಬೇಕು, ಅದಕ್ಕೆ ಮಾತ್ರೆ ತಮಕ್ಕೆ ದುಡ್ಡಿರಲಿಲ್ಲ. ಅದಕ್ಕೆ ಈ ಅಮ್ಮರು ಏನೋ ದುಡ್ಡು ಕೊಡ್ತೀವಿ ನಿಮಗೆ ಅಂತ ಹೇಳಿ ಈ ಇಂಥ ಕೆಲಸ ಮಾಡು ಅಂತ ಹೇಳಿದ್ರು. ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ತಪ್ಪಾಗೋಯ್ತು.
ಕ್ಷಮಿಸ್ಬೇಕಂತೆ, ಕ್ಷಮಿಸ್ಬೇಕು. ಮೊದ್ಲೇ ಇದನ್ನ ಹೇಳಕ್ಕೆ ಏನ್ ರೋಗ ನಿನ್ಗೆ? ಹಾ, ಅವ್ರೇನೋ ಬುದ್ಧಿ ಇಲ್ದೆ ಹಂಗೆ ಹೇಳಿದ್ರು, ನೀನ್ ಕೇಳೋನೆ ಅಂತ ಅವನು. ಹಾ, ಸಿಗಾಕಂಡ್ರೆ ಜೈಲ್ ಕಂಬಿ ಎಣಿಸ್ಬೇಕಾಗುತ್ತೆ ಅಂತ ಗೊತ್ತಾಗಲ್ವಾ ನಿನ್ಗೆ? ಹಾ, ನಿನಗೂ ಒಬ್ಳು ಮಗಳಿದ್ದಾಳೆ ಅಂತ ಹೇಳ್ತಾ ಇದ್ಯಾ, ನಿನ್ ಮಗಳಿಗೆ ಯಾರಾದ್ರೂ ಬಂದು ಹಿಂಗ್ ಹೇಳಿದ್ರೆ ನಿನ್ಗೆ ಎಷ್ಟು ಹೊಟ್ಟೆ ಉರಿಯೋದು ಹೇಳು? ಹಾ, ಹೊಟ್ಟೆ ಉರಿಯುತ್ತಾ ಇಲ್ವಾ? ಇಲ್ವಾ ಹೇಳು.
ಹಂಗೆ ಮಾಡಿದ್ರೆ ನನ್ನ ಮಗಳಿಗೆ ಹಂಗೆ ಮಾಡಿದ್ರೆ ಓ ನನಗೆ ಬೇಜಾರಾಗ್ದಂಗೆ ಇರುತ್ತೇನಮ್ಮ, ಸಿಟ್ಟು ಬರ್ದಂಗೆ ಇರುತ್ತಾ? ಹಾಂ, ಅಂತ ಕೆಲಸ ಯಾರನ್ನ ಸುಳ್ಳು ಸುಳ್ಳು ಹೇಳಿದ್ರೆ? ಹಾಂ,
ಮತ್ತೆ ನಿನ್ ಮಗಳಿಗೆ ಹಂಗ್ ಮಾಡಿದ್ರೆ ಬೇಜಾರಾಗುತ್ತೆ, ಕಂಡರ್ ಹೆಣ್ಮಕ್ಳಿಗೆ ಮಾಡಿದ್ರೆ ಬೇಜಾರಾಗಲ್ವಾ? ಹಾ ಹೇಳು. ನಾನು ಏನಂತಮಲ್ಲ, ನಾನೇನು ಆ ಸಿದ್ದಾಜನ್ ಮದ್ವೆ ಆಗಕ್ಕೆ ಇಷ್ಟಪಟ್ಟಿರ್ಲಿಲ್ಲ. ಏನು ಅವಜ್ಗೂ ಯಾರು ಇಲ್ಲ ನಿನ್ಗೂ ಯಾರು ಇಲ್ಲ ಅಂತೇಳಿ ಇವರೇ ಬಲವಂತ ಮಾಡಿ ಮದ್ವೆ ಮಾಡಿಸಿದ್ದು ಅಷ್ಟೇನೆ. ಯಾವ ಆಸ್ತಿ ಒಡವೆಗೋಸ್ಕರ ನಾನು ಮದ್ವೆ ಆಗಿಲ್ಲ. ಹಾ, ಆ ಅಜ್ಜನ್ ಮದ್ವೆ ಆಗಿ ನನಗೇನಾಗ್ಬೇಕಾಗೈತೆ ಅಂತ ಸುಮ್ಮನಾಗಿದ್ದೆ. ಇವರೇ ಒತ್ತಾಯ ಮಾಡಿ ಮದ್ವೆ ಆಗಿ ಸಣ್ಣಿ ಅಂತ ಹೇಳಿ ಗುಂಡಜ್ಜಿ ಹೇಳಿದಕ್ಕೆ ನಾನು ಆ ಅಜ್ಜಿ ಮಾತಿಗೆ ಬೆಲೆ ಕೊಟ್ಟು ಮದ್ವೆ ಆಗಿದ್ದೆ ಅಷ್ಟೇನೆ. ಹಾ, ಥೂ,
ಗೊತ್ತಾಯ್ತಮ್ಮ, ನಾನು ಮಾಡಿರೋ ತಪ್ಪು ಗೊತ್ತಾಯ್ತು. ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ನನ್ನ ಕ್ಷಮಿಸ್ಬಿಡು. ಇದ್ರಾಗ ನನ್ನ ತಪ್ಪೇನೂ ಇಲ್ಲ, ನಾನು ಬಿಟ್ಬಿಡು. ನನಗೆ ಮೊದಲೇ ಹುಷಾರಿಲ್ಲ. ಹ್ಞೂ,
ಹುಷಾರಿಲ್ವಂತೆ. ಹಾ, ಹುಷಾರಿಲ್ದಿರಂಗೆ ಇಂಥ ಅಲ್ಕ ಕೆಲಸ ಮಾಡಕ್ ಮಾತ್ರ ಆಗುತ್ತಲ್ವೇ? ಇಂಥ ಅಲ್ಕ ಕೆಲಸ ಮಾಡಕ್ಕೆ ಯಾವ ಹುಷಾರಿಲ್ದಂಗುನು ಆಗಲ್ಲ. ದುಡ್ಡು ಅಂದ್ರೆ ಎಂತ ಕೆಲಸ ಮಾಡಕ್ಕೂ ಏಸ್ತಾರಲ್ಲ ನೀವು ನಿಮ್ಮಂತರು. ಹ್ಮ್,
ಅಯ್ಯೋ, ಏನು ಮಾಡೋದಮ್ಮ, ನಾನು ಮಾಡಿದ ತಪ್ಪು ಅಂತ ಈಗ ಅರ್ಥ ಆಯಿತು, ನನಗೆ ಕ್ಷಮಿಸ್ಬಿಡಮ್ಮ.
ನೀವ್ ಯಾರನ್ನೂ ಕ್ಷಮಿಸಲ್ಲ. ನೀವು ಮೂರ್ ಜನನೂ ಹೋಗಿ ಪೊಲೀಸ್ನರಿಗೆ ದೂರ್ ಕೊಟ್ಟು ಬರ್ತೀನಿ. ಇಂಥ ಮನೆ ಹಾಳು ಕೆಲಸ ಮಾಡ್ಯಾರ ಇವ್ರು ಮೂರ್ ಜನ ಸೇರ್ಕೊಂಡು ನನ್ನ ಸಂಸಾರ ಹಾಳು ಮಾಡಿದಾರೆ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಹಾ, ಹಿಂಗೆಲ್ಲ ಸುಮ್ಮನೆ ಬಾಯಿ ಮಾತನ್ನ ಹೇಳಿದ್ರೆ ಸರಿಯಾಗಲ್ಲ. ಅವ್ರಾದ್ರೆ ನಾಲ್ಕು ಬಿಗಿತಾರೆ, ಒಳಕ್ ಕೇಳ್ಕೊಂಡು ಹೋಗಿ. ಹಾ, ಅವಾಗ್ಲೇ ಬುದ್ಧಿ ಬರೋದು ಈ ಸಾಕಿಗೂನು ಈ ಕದ್ರಜ್ಜಿಗೂ ನಿನಗೂನು. ಹಾ ಹ್ಞೂ, ಹಂಗೆ ಮಾಡಿ ಸಣ್ಣಿ, ಪೊಲೀಸ್ ಕಂಪ್ಲೇಂಟ್ ಕೊಡು. ಹ್ಮ್, ಹೇಳ್ತೀನಿ. ಇಂಥ ಮನೆ ಹಾಳು ಕೆಲಸ ಮಾಡ್ಯವ್ರೆ, ಸುಳ್ಳು ಸುಳ್ಳು ಹೇಳ್ಕೊಂಬಂದು ನನ್ನ ಮರ್ಯಾದೆ ಕಳೆದವ್ರೆ ಊರಾಗೆ ಅಂತ ಹೇಳಿ ನನ್ನ ಗಂಡ ನನ್ನ ಮನೆಯಿಂದ ಹೊರ ಹೊರ ಕಾಕಂಗ್ ಮಾಡ್ಯವ್ರೆ ಅಂತ ಹೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಹೋಗಿ ಪೊಲೀಸ್ನರ್ನ ಕರ್ಕೊಂಬರೋಗು. ಹಾ, ಇಲ್ಲೆಲ್ಲ ಪಂಚಾಯತಿ ಗಿಂಚಾಯತಿ ಅಂತ ಹೇಳಿ ಕಲೆ ಹಾಕಿದ್ರೆ ಅವ್ರನ್ನೇನು ಯಾವ್ದಾನ ಒಂದ್ ಶಿಕ್ಷೆ ಕೊಡ್ತಾರೆ, ಇಲ್ಲ ದಂಡ ಹಾಕ್ತಾರೆ, ಸುಮ್ಮನೆ ಹಾಕ್ತಾರೆ. ಆಮೇಲೆ ತಿರ್ಗಾ ಅದೇ ಕೆಲಸನೇ. ಹಾ, ಅಯ್ಯೋ ಭಾಗ್ಯಮ್ಮ, ಏನು ಹಿಂಗೆ ಹೇಳ್ತಾ ಇದೀಯ? ನೀನು ಯಾಕೆ ಕೊಡ್ತಾ ಇದೀಯಲ್ಲ? ನಾನು ನಿಮ್ಮೂರಳೆ ತಾನೆ, ನನ್ನ ಮೇಲೆ ಯಾಕೆ ಅಷ್ಟೊಂದು ದ್ವೇಷ? ಬಿಡು, ಹೋಗಿ, ಆಗಿದ್ದು ಆಗೋಯ್ತು. ಕಾಲು ಹಿಡ್ಬೇಕಂದ್ರೆ ಕ್ಷಮೆ ಕೇಳ್ತೀವಿ ಸಣ್ಣಿನ. ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಏನು ಯಾಕೆ ಸುಮ್ಮನೆ ನೀನು ಎತ್ತು ಕೊಡ್ತಾ ಇದೀಯಾ? ಸುಮ್ಮನೆ ಇರಕ್ಕಾಗಲ್ವೇ? ಇಲ್ಲ, ನಿನ್ನಂತ ಯಾರನ್ನ ಹಂಗೆ ಸುಮ್ಮನೆ ಬಿಡ್ತಾರೆ. ಹಾ, ಸಣ್ಣ ಹೇಳೋದು ಸರಿಯಾಗಿ ಐತಿ. ಈಗಲೇ ಹೋಗ್ತೀನಿ. ಲಸ್ಮಕ್ಕ, ಬಾರೆ ಹೋಗೋಣ. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ನಾನು ಕರ್ಕೊಂಬರೋಣ. ಇವ್ರ ಮೂವರನ್ನು ಬೆಂಡೆತ್ತಿ ಒಳಕ್ ಹಾಕಲಿ. ಹಾ ನಡಿ ಹೋಗೋಣ, ನಾನು ನಿನ್ ಜೊತೆಗೆ ಬರ್ತೀನಿ. ಹಂಗೆ ನಮ್ಮ ಅಂತಕ್ಕೆ ಹೋಗಿ ಈ ನಮ್ಮ ಅತ್ತಿಗೂ ನನ್ನ ಗಂಡಗೂ ಹೇಳಿ ಬರ್ಬೇಕು. ಹ್ಮ್ ಹಿಂಗೆ ಹೋಗ್ತಾ ಇದೀವಿ ಪೊಲೀಸ್ ಸ್ಟೇಷನ್ಗೆ ಅಂತ. ತಿರ್ಗಾ ಅವರು ಎಲ್ಗೋದ್ಲ ಏನಂತ ನನ್ನ ಮಾತಿ ಬೈಕೆ ಮತ್ತೆ ಹೇಳ್ಬಿಟ್ಟು ಮಂತಕ್ಕೆ ನಮ್ಮ ಅಂತಕ್ಕೆ ಹೋಗಿ ಹಂಗೆ ಒಂದಿಷ್ಟು ನೀರು ಕುಡ್ದು ಹೋಗೋಣ ನಡಿ. ನಮ್ಮ ಹುಡುಗನೂ ಇರ್ತಾನೆ. ಹಾ, ತಿರ್ಗಾ ಎಲ್ಗೋ ತಮ್ಮ ಅಂತ ಅವನು ಅಳ್ತಿರ್ತಾನೆ, ಅವನಿಗೂ ಹೇಳ್ಬಿಟ್ಟು ಹೋಗೋಣ ನಡಿ. ಅಯ್ಯೋ ಗುಂಡಜ್ಜಿ, ಲಸ್ಮಕ್ಕ, ಏನಿದು ಪೊಲೀಸು ಅದು ಇದು ಅಂತ ಹೇಳಿ ನೀವು ಹೇಳ್ಕೊಡ್ತಾ ಇದ್ರ ಲಸ್ಮಕ್ಕ? ಏನೋ ಆಗಿದ್ದಾಗೋಯ್ತು, ನಮ್ಗೆ ಕ್ಷಮಿಸ್ಬಿಡ್ರಿ. ನೀವು ಏನು ಶಿಕ್ಷೆ ಕೊಟ್ಟರು ಅನ್ಭವಿಸ್ತೀವಿ, ಪೊಲೀಸ್ ಸ್ಟೇಷನ್ ಮಾತ್ರ ಬೇಡ, ನನ್ಗೆ ಕ್ಷಮಿಸ್ಬಿಡಿ. ಗುಂಡಜ್ಜಿ, ನೀನಾದ್ರೂ ಹೇಳು ಗುಂಡಜ್ಜಿ. ನಾನೇನು ಹೇಳೋಣಮ್ಮ? ಹಾ, ನಿಮಗೆ ಬುದ್ಧಿ ಇರ್ಬೇಕಾಗಿತ್ತು ಮೊದ್ಲು. ಬಾರೆ ಲಸ್ಮಕ್ಕ, ನಾನು ಯಾರು ಹೇಳಿದ್ರು ಕೇಳಲ್ಲ ಇವಾಗ. ಹಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ಮೇಲೆ ಕೊಟ್ಟೇ ಕೊಡ್ತೀನಿ. ಹಾ, ನಾನು ಎಷ್ಟು ಅಂತ ಸಹಿಸ್ಕೊಂಡಿರಾನ.
ಏನಮ್ಮ ಸಣ್ಣಿ, ಲಸ್ಮಕ್ಕ, ನನ್ನ ಒಬ್ಬನಾದ್ರೂ ಕ್ಷಮಿಸ್ಬಿಡಮ್ಮ. ನನ್ನ ಮೇಲೆ ಏನು ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಹೇಳ್ಬೇಡ.
ನೀನ್ ಒಬ್ಬನ್ ಬಿಡ್ಬೇಕಾ? ಯಾರನ್ನು ಬಿಡಲ್ಲ. ಹಾ, ನಿನ್ ತಲೆಗೆ ಬುದ್ಧಿ ಇರ್ಬೇಕಾಗಿತ್ತು ಈ ಕೆಲಸ ಮಾಡ್ಬೇಕಂದಾಗ. ಓಹೋ, ನಾನು ನಿನ್ ನೋಡೇ ಇಲ್ಲ ಅಂತದ್ರಾಗೆ ಬಂದ್ಬಿಟ್ಟ. ನಾನು ಮದ್ವೆ ಆಗಿದ್ದೀನಿ, ನಾನು ಮೋಸ ಮಾಡ್ಯವಳೆ ಅಂತ ಹೇಳ್ಕೊಂಡು ಹೆಂಗಾದ್ರೂ ಮನ್ಸು ಬಂತಜ್ಜ ನಿನ್ಗೆ ಹೇಳಕ್ಕೆ ಹಂಗಂತಾನ? ಹಾ,
ಏನೋ ಬುದ್ಧಿ ಗೆಟ್ಟು ಹಂಗೆ ಹೇಳ್ಬಿಟ್ಟೆ ದುಡ್ಡಿನ ಆಸೆಗೆ. ನಾನು ಕ್ಷಮಿಸ್ಬಿಡಮ್ಮ ಸಣ್ಣಿ, ಇನ್ಯಾವತ್ತೂ ಇಂಥ ಕೆಲಸ ಮಾಡಲ್ಲ.
ಏನಂದ್ರೂ ನನಗಂತೂ ಸಮಾಧಾನ ಆಗ್ತಿಲ್ಲ. ಬಾಲಸ್ಮಕ್ಕ ಹೋಗೋಣ, ಪೊಲೀಸ್ ನಾನು ಕರ್ಕೊ ಬರೋಣ, ಅವರೇ ಅದೇನು ಹೇಳ್ತಾರೋ ನೋಡೋಣ. ಸರಿ ಆಯ್ತು ನಡಿ. ಬರ್ರಿ ಬರ್ರಿ ಕುಕ್ಕ ಬರ್ರಿ, ಪೊಲೀಸ್ನವರು ಬರತಕನ ಆಮೇಲೆ ಇರೋದು ನಿಮ್ಮವರ್ಗುನು. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.